Alemarimanasu motivation kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೆ ಹೊನ್ನಲಗೆರೆ ಗ್ರಾಮದಲ್ಲಿದ್ದೀವಿ. ಈ ತೋಟ ಬಂದು ಕೆ ಹೊನ್ನಲಗೆರೆ ಗ್ರಾಮದ ಪುಟ್ಟಸ್ವಾಮಿ ಅವರ ತೋಟ. ಅವರು ಹಾಲಿ ಪುಟ್ಟಸ್ವಾಮಿ ಅವ್ರ ತೋಟ ಇದು. ಅವರು ಹಾಲಿ ವ್ಯವಸಾಯಗಾರರು. ಭಾಳ ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಇದು ಕೇಳ್ಪಟ್ಟೆ, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ನೋಡಿ ಅಂತ ಹೇಳಿದರು ಜನಗಳೆಲ್ಲ. ಅದಕ್ಕೆ ಬಂದೆ. ಈ ತೋಟ ನೋಡ್ತಾ ಇದ್ರೇ ಆಶ್ಚರ್ಯ ಆಗುತ್ತೆ, ಈಗೂ ಬೆಳಿಬೋದಾ ಅನ್ನೋ ಮಟ್ಟಕ್ಕೆ. ನೋಡಿ ಸ್ನೇಹಿತರೆ, ಒಂದೊಂದು ಗೊನೆ ಕಡಿಮೆ ಅಂದ್ರೂ 50 kg ಬರುತ್ತೆ. 50 kgಗಿಂತ ಕಡಿಮೆ ಬರಲ್ಲ ಬಿಡಿ ಈ ಗೊನೆ. ಪ್ರತಿ ಗೊನೆನೂ ಇದೇ ಥರ ಇವೆ ನೋಡಿ ಸ್ನೇಹಿತರೆ. ಬುಡ ನೋಡಿ, ಕಾಂಡ ನೋಡಿ, ಎಷ್ಟು ದಪ್ಪ ಇದೆ, ಯಾವ ರೀತಿ ಇದೆ ಅಂತ ಸ್ನೇಹಿತರೆ ನೋಡಿ, ಯಾವ ಥರ ಇದೆ ಅಂತ. ಇಲ್ಲಿ ನೋಡಿ, ಈ ಗೊನೆ ನೋಡಿ, ಈ ಗೊನೆ ನೋಡ್ಬೇಕು ನೀವು, ಎಷ್ಟು ಉದ್ದ ಇದೆ ಅಂದ್ಬಿಟ್ಟು ನೋಡಿ. ಈ ಗೊನೆ ನೋಡಿ ಎಷ್ಟು ಉದ್ದ ಇದೆ ಅಂತೇಳಿ. ಇಲ್ಲ ಅಂದ್ರೂ ಇದು 60 kgಗಿಂತ ಕಡಿಮೆ ಬರಲ್ಲ ಈ ಗೊನೆ. 60 kgಗಿಂತ ಕಡಿಮೆ ಬರಲ್ಲ ಅಂತ ಗೊನೆ. ಬುಡ ನೋಡಿ, ಬುಡ ನೋಡಿ, ಕಾಂಡ ನೋಡಿ ಎಷ್ಟು ದಪ್ಪ ಇದೆ. ಆ ಭಾರಕ್ಕೆ ಗಿಡವೇ ಬಾಗ್ತಾ ಇದೆ. ಎರಡೆರಡು ಕೌಡು ಕೊಟ್ಟು ನಿಲ್ಸಿದ್ದಾರೆ. ಇದೊಂದೇ ಅಲ್ಲ, ನೀವು ಎಲ್ಲೇ ನೋಡಿ ನೋಡಿ, ಈ ಗೊನೆ ನೋಡಿ, ಈ ಗೊನೆ ನೋಡಿ ಸ್ನೇಹಿತರೆ, ಈ ಗೊನೆ ನೋಡಿ. ಹಾಂ ಹಾಂ ನೋಡಿ ನೋಡಿ, ಇಲ್ಲೊಂದು ಗೊನೆ ಇದೆ ನೋಡಿ, ಈ ಗೊನೆ ನೋಡಿ, ಬಹಳ ಅದ್ದೂರಿಯಾಗಿ ಬೆಳೆದಿದ್ದಾರೆ. ಕಾಂಡ ನೋಡಿ, ಕಾಂಡ ನೋಡಿ ಎಷ್ಟು ದಪ್ಪ ಇದೆ ಅಂತೇಳಿ. ಎಷ್ಟು ಹಸಿರಾಗಿದೆ ಅಂದರೆ ನೋಡೋಕ್ಕೆ ಬಲು ಆನಂದ ಆಗುತ್ತೆ. ಬಹಳ ಸೊಗಸಾಗಿ ಬೆಳೆದಿದ್ದಾರೆ. G9 ಬಾಳೆ, ಪಚ್ಚಬಾಳೆ G9 ಇದು ನೋಡಿ ಸ್ನೇಹಿತರೆ, ಬಹಳ ಅದ್ದೂರಿಯಾಗಿ ಬೆಳೆದಿದ್ದಾರೆ ನೋಡಿ. ಗೊನೆ ನೋಡಿ, ಇಲ್ಲೊಂದು ಇಲ್ಲಿ ಗೊನೆ ನೋಡಿ, ಇದು ನೋಡಿ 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 ನೋಡಿ. ಒಬ್ಬ ಇಲ್ಲ ಅಂದ್ರೆ ಇದು 60 kg ತೂಗುತ್ತೆ ಬಿಡಿ. ಬನ್ನಿ ಸ್ನೇಹಿತರೆ, ಇಲ್ಲೊಂದು ಗೊನೆ ಇದೆ ನೋಡಿ, ನೋಡಿ, 60 kgಗಿಂತ ಕಡಿಮೆ ತೂಗಲ್ಲ ಈ ಗೊನೆ. ನೋಡಿ, ಇನ್ನೊಂದು ಗೊನೆ ಇದು. ನೋಡಿ ಸ್ನೇಹಿತರೆ, ನೋಡಿ ನೋಡಿ ಕಾಂಡ ಹೇಗಿದೆ ನೋಡಿ. ಬನ್ನಿ ಹಾಗೆ ಪಟದಲ್ಲಿ ಹೋಗೋಣ, ಯಾವ ರೀತಿ ಬೆಳೆದಿದ್ದಾರೆ ನೋಡಿಕೊಂಡು. ಸ್ನೇಹಿತರೆ ನೋಡಿ, ಈ ಗೊನೆ ಕಾಣುತ್ತಾ ನಿಮಗೆ? ಎಷ್ಟುದ್ದ ಇದೆ ನೋಡಿ, ಎಷ್ಟುದ್ದ ಇದೆ ನೋಡಿ.
ಅದೇ ಇದು
60 kg ಮೇಲ್ ಬರುತ್ತೆ ಈ ಗೊನೆ. ಇಲ್ಲಿರೋಂಥ ಮರಗಳಲ್ಲೆಲ್ಲ 50ರಿಂದ 60 kg ತೂಗೋ ಮರಗಳೇ ಗೊನೆಗಳೇ ಇರೋದು ನೋಡಿ.
ಅಲ್ಲೇ ಹಾಕಿದ್ದು ಎಲ್ಲ
ನೋಡಿ ಸ್ನೇಹಿತರೆ, ಬಹಳ ಅದ್ಧೂರಿಯಾದ ತೋಟ ಇದು. ಬಹಳ ಹಸಿರು ಮಳ್ಕೊಬಿಟ್ಟಿದೆ. ಎಲ್ಲೇ ಒಂದು ಕಾಯಿಲೆ ರೋಗದ ಸೂಚನೆ ಇಲ್ಲ ಇದಕ್ಕೆ. ಅಂತ ಅದ್ಧೂರಿಯಾದ ಗಿಡಗಳು, ಬಹಳ ಅದ್ಧೂರಿ. ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ ನೋಡಿ.
ಕ್ಯಾಶು 100 ಆಯ್ತು, 200 ಕೊಟ್ಬಿಡೋದು ಏನೋ ಹಾಗಾದ್ರೆ ಸ್ವಲ್ಪ ಜಾಸ್ತಿ ಬಂದಿದೆ.
ನೋಡಿ ಸ್ನೇಹಿತರೆ, ನೋಡಿ ನೋಡಿ
ಹಾಗಾದ್ರೆ ಕಾಯಿ ದಪ್ಪ ಐತಲ್ಲ, ಎಲ್ಲ ದಪ್ಪ ಕಾಯಿ,
ನೋಡಿ, ಪ್ರತಿ ಒಂದು ಗೊನೆನೂ ಹಾಗೆ ಇದೆ
ದಪ್ಪ ಕಾಯಿ ಕುದ್ರಿಂದ ಎಲ್ಲ 60 kg loss ಆಯ್ತು. ಇಲ್ಲ, ಕೆಜಿ ಲೆಕ್ಕ ಹೊಡೆದ್ರೆ ದುಡ್ಡು ಜಾಸ್ತಿನೇ ಆಗೋದು.
ನೋಡಿ. ನೋಡಿ ಸ್ನೇಹಿತರೆ,
ಒಂದೊಂಡೆ 100 ಇರ್ಬೇಕು ಇಲ್ಲಿ ಇದ್ರದ್ದು ಹಾಕಿ
ನೋಡಿ ಗೊನೆಗಳು ಹೆಂಗ್ ಬಿಟ್ಟಿದೆ ನೋಡಿ.
ಅಲ್ಲಿ ಓಡೋದು ಓಡೋದು ಅಂತ ಓಡೋದು ಅಲ್ಲೇ ಅಲ್ಲೇ ಹಾಕಿಸ್ರಿ ಮಂಡ್ಯ ಪಂಚಾಯತ್ ಹತ್ರ. ಪಪ್ಪಾಯಿ ಪಪ್ಪಾಯಿ ಮರಲ್ಲ
ನೋಡಿ ಗೊನೆಗಳು ನೋಡಿ ನೋಡಿ, ಪ್ರತಿ ಒಂದು ಮರಗಳಲ್ಲೂ ಗೊನೆ ನೋಡಿ ಸ್ನೇಹಿತರೆ. ಪ್ರತಿ ಒಂದು ಗೊನೆನಲ್ಲೂ ಕಡಿಮೆ ಅಂದ್ರೂ
ಕೇಳಿದೆ ನಾನು.
50 kg ತೂಗುವಂಥ ಗೊನೆಗಳು.
ನೆಲಕ್ಕೆ ಹಾಕ್ತೀರಾ? ನಾ ಇರೋದಿಲ್ಲ, 10 ಗಂಟೆ ಬರ್ತೀನಿ, ಆಮೇಲೆ ನೀವು ಹಾಕ್ಬೇಕಾಯ್ತದೆ.
ನೋಡಿ, ಸುಮಾರು ಇದು 3 ಎಕರೆ ಪ್ರದೇಶದಲ್ಲಿ ಹರಡ್ಕೊಂಡಿದೆ. 3 ಎಕರೆ ಪ್ರದೇಶದಲ್ಲಿ
ಸರಿ ಆಯ್ತು, ನಾಳೆ 10 ಗಂಟೆ 11 ಗಂಟೆ.
ಬಹಳ ಅದ್ಧೂರಿಯಾಗಿದೆ ನೋಡಿ ಸ್ನೇಹಿತರೆ. ಗೊನೆಗಳನ್ನ ನೋಡಿ,
ಆಯ್ತು ಆಯ್ತು ಬಿಡು.
ಗೊನೆಗಳು ನೋಡಿ ಹೇಗೆ ಕಾಣ್ತಾ ಇದೆ.
ಎಷ್ಟು ಹಾಕ್ಬೇಕು? ಅಲ್ಲ, ಎಷ್ಟು ಹಾಕ್ಬೇಕು ಅಂದೆ?
ಇದು 50-60 kg ಕಡಿಮೆ ಬರಲ್ಲ ನೋಡಿ. ಗೊನೆಗಳು ನೋಡಿ,
ಹಾಂ, ಸರಿ, ಯಾವ ಜಾಲ ಕೊಟ್ರೆ ಜಾಲಿ ಜಾಲ. ಸರಿ, ಆಯ್ತು, ನಮ್ಮ ಮಾಡ್ತೀವಿ ಬಿಡೋಂಗೆ.
3 ಎಕರೆಯಲ್ಲಿ ಹರಡ್ಕೊಂಡಿರ್ತಕ್ಕಂಥ ತೋಟ ಇದು ನೋಡಿ ಸ್ನೇಹಿತರೆ. ಸುತ್ತ 3 ಎಕರೆ ಬಹಳ ವಿಸ್ತಾರವಾಗಿ ಹರಡಿದೆ. ಒಂದು ಕಡೆನೂ ರೋಗ ಕಾಯಿಲೆ ಅನ್ನೋದು ಕಾಣ್ತಾ ಇಲ್ಲ. ಬಹಳ ಚೆನ್ನಾಗಿ ಬೆಳೆದಿವೆ, ಬಹಳ ಅದ್ಧೂರಿಯಾಗಿ ಬೆಳೆದಿದ್ದಾರೆ. ಎಲ್ಲ ಮರಗಳು, ಬಾಳೆ ಗಿಡಗಳು ಒಂದೇ ಥರನಾಗಿ ಬಂದಿವೆ, ಒಂದು ಹೆಚ್ಚಿಲ್ಲ ಕಡಿಮೆ ಇಲ್ಲ. ತುಂಬ ಚೆನ್ನಾಗಿ ಬಹಳ ಅದ್ಧೂರಿಯಾಗಿ ಮೇಂಟೈನ್ ಮಾಡಿದ್ದಾರೆ. 3 ಎಕರೆ ಪ್ರದೇಶ, 3 ಎಕರೆನೂ ಒಂದೇ ಥರ ಇದೇ ಥರ ಇವೆ.
ಅಲ್ಲ, ನಿಮ್ಗೆ ಹೇಳು ಅಂದ್ರು, ನಿಮ್ಗೆ ಹೇಳು ಅಂದ್ರು.
ಈ ಗೊನೆ ನೋಡಿ, ಈ ಗೊನೆ ನೋಡಿ, ಈ ಗೊನೆ ನೋಡಿ, ಈ ಗೊನೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ, 60 kg ಕಡಿಮೆ ಅಂದ್ರೂ ತೂಗುತ್ತೆ ಸ್ನೇಹಿತರೆ. ಇದ್ರ ಪಕ್ಕದ ಗೊನೆ ನೋಡಿ, ಇದ್ರ ಪಕ್ಕದ ಗೊನೆ ನೋಡಿ, ನೋಡಿ ಅಲ್ಲಿಂದಲೂ ಬಂದಿದೆ. ಕಾಂಡ ನೋಡಿ ಸ್ನೇಹಿತರೆ, ನೋಡಿ ಇದ್ರ ಪಕ್ಕದ ಗಿಡ ನೋಡಿ, ಗೊನೆ ನೋಡಿ. ಗೊನೆಯ ಭಾರಕ್ಕೆ ಗಿಡಗಳು ವಾಗಿ ಎರಡೆರಡು ಕೌಡುಗಳು ಕೊಟ್ಟಿದೆ ನೋಡಿ ಸ್ನೇಹಿತರೆ. ಅಲ್ಲಿಂದ ಬಂದಿದೆ ಗೊನೆ. ಇಲ್ಲಾಂದ್ರೂ 60 kg ತೂಗುತ್ತೆ ಖಂಡಿತವಾಗಿ ಇದು. ಹೆಚ್ಚು ಕಮ್ಮಿ ಎಲ್ಲ ಮರಗಳು ಇದೇ ಥರ ಇವೆ. ಆವ್ರೇಜ್ ಇಲ್ಲ ಅಂದ್ರೂ ಈ ತೋಟದಲ್ಲಿ ಅವರೇಜ್ 50 kg ಬರ್ತವೆ ಎಲ್ಲ ಸೇರಿಸಿ ಸಾರ ಸಗಟು. ಭಾಳ ಅದ್ಧೂರಿ ಬಾಳೆ ಬೆಳೆ ಇದು. ಇಂಥ ಬೆಳೆ ಕಾಣೋದೇ ಅಪರೂಪ. ನೋಡಿ ಸ್ನೇಹಿತರೆ, ಎಷ್ಟು ಅದ್ಧೂರಿಯಾಗಿ ಬಂದಿವೆ ನೋಡಿ ನೋಡಿ ನೋಡಿ, ಎಷ್ಟು ಅದ್ಧೂರಿಯಾಗಿ ಬಂದಿವೆ ಗಿಡಗಳು. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಹಾಂ ನಮಸ್ಕಾರ ಸರ್. ಸರ್ ಪುಟ್ಟಸ್ವಾಮಿ ಸರ್,
ಸರ್ ತಮ್ಮ ಊರು?
ಕೇವಲಗೆರೆ.
ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ ಹಾಂ, ಕೇವಲಗೆರೆ.
ಸರ್, ಇದು ಬಾಳೆ ತೋಟ ಎಷ್ಟು ವಿಸ್ತೀರ್ಣದಲ್ಲಿದೆ ಸರ್?
ಇದು ಟೋಟ್ಲಿ 3.5 ಎಕರೆ ಇದೆ.
3.5 ಎಕರೆಯಲ್ಲಿದೆ.
ಹಾಂ,
3.5 ಎಕರೆಲ್ಲೂ ಇದೆ G9 ಹಾಕಿದ್ದೀರಾ ಪಚ್ಚಬಾಳೆ?
ಇದೆ ಜೀನಿ ಎಲ್ಲ ಬೆಂಗಳೂರಿಗೆ ತರಿಸೋದು, ಬೆಂಗಳೂರು.
ಬೆಂಗಳೂರಿಂದ ತರಿಸಿದ್ದು.
ಹಾಂ,
ಈ ತರ ಬಹಳ ಅದ್ದೂರಿಯಾಗಿ ಬೆಳೆದಿದ್ರಲ್ಲ, ಇದು ಮೊದಲನೇ ಸರಿನಾ ಇಲ್ಲ ಯಾವಾಗ್ಲೂ?
ಎಲ್ಲ ನಾನು 30 ವರ್ಷದಿಂದ ಬೆಳೀತಾ ಇದ್ದೀನಿ. 30 ವರ್ಷದಿಂದ ಲಾಸ್ ಆಗ್ತಾ ಇದೆ.
ಹಾ
ಈ ಸರ್ವೆ 20 ಬಂದಿತ್ತು. ಈಗ ಏನೋ ಒಂದು ಸ್ವಲ್ಪ 8-9 ರೂಪಾಯಿ ಕೇಳ್ತಾ ಇದ್ರು.
ಹ್ಮ್
ಈಗ ಏನೋ ರೈಸ್ ಆಗಿದೆ ಅಂತಾರೆ, ರೈಸ್ ಆಗಿದೆ ಅಂತಾರೆ.
ರೈಸ್ ಆಗಿದೆ. ಹ್ಮ್ ಹ್ಮ್
ಬೆಳೆಯೋದ್ರಲ್ಲಿ ಮಾತ್ರ ನಮ್ಮೂರಲ್ಲಿ ಕೇಳಿ ಯಾರಾದ್ರು, ವ್ಯವಸಾಯದಲ್ಲಿ ಮಾತ್ರ ನನ್ನ ಮುಂದೆ ಈ ಸರೌಂಡಿಂಗ್ ಯಾರು ಮಾಡಲ್ರು.
ಹಾ ಹಾ ಹ್ಮ್ ಇಲ್ಲ ಸರ್, ಈಗ ನಾವು ನೋಡಿದ್ವಲ್ಲ.
ಖರ್ಚಿನ ಬಗ್ಗೆ ಯೋಚನೆ ಮಾಡಲ್ಲ.
ಹ್ಮ್ ಹ್ಮ್
ನಮ್ಗೆ ಹಾಕಿದ ಬಂಡವಾಳ ಬರುವಾಕಾದ್ರೆ ಬಹಳ ತೊಂದರೆ ಆಯ್ತದೆ. ಏನಾರ ಈ ರೇಟ್ ಅಂದಾರಾಗ್ಲಿ ಇದಾಗ್ಲಿ ಏನೋ ಒಂದು ಸಮಸ್ಯೆ ಆಗೇ ಆಗುತ್ತೆ.
ಯಾವ್ದಾದ್ರು ಒಂದ್ ರೈತರಿಗೆ ಈ ರೀತಿ ಸಮಸ್ಯೆ.
ಇಲ್ಲಿವರೆಗೂ ನನಗೆ ಈ ವ್ಯವಸಾಯದಲ್ಲಿ ಆದಾಯ ನೋಡೋದೇ ಇಲ್ಲ ಅಷ್ಟೊಂದು.
ಹ್ಮ್ ಹ್ಮ್ ಇಲ್ಲ ಸರ್, ಬಹಳ ಅದ್ದೂರಿಯಾಗಿ ಬೆಳೆದಿದ್ದೀರಿ.
ಈಗ ಹೇಳ್ವೆ, ಈಗ ಬೆಳೆದಿದ್ದೀನಿ, ಈಗ ಇದಕ್ಕೆಲ್ಲ ಟೇಪ್ ಹಾಕ್ಸಿದೀನಿ ನೋಡಿ, ಎಲ್ಲ ಟೇಪ್ ಹಾಕ್ಸಿದೀನಿ, ಗಳ ಕೊಟ್ಟಿದ್ದೀನಿ.
ನಾವು ಸುಮಾರು ಪ್ಲಾಟ್. ಹಾ ಹ್ಮ್ ಹೌದೌದು.
ಗಳ ಟನ್ನು 7,000 9,000 ಹೇಳಿದ್ರು.
ಗಳ.
ಗಳ 9,000 ಹೇಳಿದ್ರು. 200 ಗಳ ಬರುತ್ತೆ, ಒಂದು ಟನ್ಗೆ 200 ಗಳ ಬರುತ್ತೆ.
ಹಾ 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 ಹೌದೌದು.
9,000 ಹೇಳಿದ್ರು. ಅಲ್ಲಿಗೆ 60-70 ಸಾವಿರ ಆಯ್ತದೆ.
ಹ್ಮ್ ಹ್ಮ್
ಇನ್ನು ನನ್ನ ಹತ್ರ ಟೊಮೆಟೊಗಳು ಒಂದು 2,000 ಗಳ ಇದ್ದು, ಆ 2,000 ಗಳ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹಾ ಹಾ
ಇನ್ನು ಬಾಕಿದ್ಗೆಲ್ಲ ಟೇಪ್ ನೋಡಿದ್ದೀನಿ, ಎಲ್ಲ ಟೇಪ್ ಹೊಡಿದ್ದೀನಿ.
ಟೇಪ್ ಹೊಡೆದಿದ್ದೀರಿ ಎಲ್ಲ ಟೇಪ್.
ಅಲ್ಲಿ ತೆಂಗಿನ ಮರ ಇರೋದ್ರಿಂದ ಇದು ಸ್ವಲ್ಪ ಬೆನಿಫಿಟ್ಟು.
ಅದೇ ಅದೇ ಕಟ್.
ತೆಂಗಿನ ಮರ ಇರೋದ್ರಿಂದ, ತೆಂಗಿನ ಮರ ಇಲ್ಲ ಅಂದ್ರೆ ನಿಲ್ಸೋಕ್ಕಾಗಲ್ಲ, ತೆಂಗಿನ ಮರ ನಿಲ್ಸೋಕ್ಕಾಗಲ್ಲ.
ಹೌದೌದು ಸರ್, ನಿಜ.
ತೆಂಗಿನ ಮರದಿಂದ ಎಲ್ಲ ಕಡೆ ಟೇಪ್ ಹೊಡೆದಿದ್ದೀನಿ.
ಹಾ
ಇನ್ನು ಆ ಕಡೆ ಒಂದು ತೋಟ 1.5 ಎಕರೆ ಇದೆ, ಅಲ್ಲಿ ಟೇಪ್ ಹೊಡಿಬೇಕು.
ಹಾ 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 ಹ್ಮ್ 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 ಹ್ಮ್
ತಿರುಗಿ ಮೇಲ್ಗಡೆ ನೋಡಿದ್ರಲ್ಲ, ಅಲ್ಲಿಗೆಲ್ಲ ಗಳ ಕೊಟ್ಬಿಟ್ಟಿದ್ದೀನಿ, ಅಲ್ಲಿ ಏನಿದಿಲ್ಲ. ಇನ್ನು ಅಲ್ಲಿ ಒಂದು ಸ್ವಲ್ಪ ಗಳ ಐತೆ, ಇನ್ನೊಂದು 7-8 ಗಳ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮಿಕ್ಕದಕ್ಕೆ ಇನ್ನು ಇದು ಕೊಡಬೇಕು. ಈಗ ತಂದು 20 ಮೂಟೆ ತಂದು ಮಡಗಿದ್ದೀನಿ. ಈಗ ಹತ್ತಿ 20 ಮಧ್ಯದ ಸೊಸೈಟಿ ತರಿಸಿದ್ದೀನಿ.
ಹ್ಮ್ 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 ಹ್ಮ್
ಈಗ ಹಾಕ್ಬೇಕು, ಮಳೆ ಜಾಸ್ತಿ ಬರ್ತಾ ಅದಕ್ಕೆ ಹೇಳಿದ್ನಲ್ಲ ನಿಮ್ಗೆ ಹೇಳಿದ್ನಲ್ಲ, ಈಗ ಆಳು ಬುಕ್ ಮಾಡಿದ್ನಲ್ಲ, ನಾಳೆ ಬರ್ತಾರೆ ಆಳು.
ಹ್ಮ್ ಅದೇ ಹೌದು ಹೌದು ಸರ್, ಹೌದು ಸರ್. ಸರ್, ಯಾವ ಒಂದು ರೋಗದ ಅಥವಾ ಕಾಯಿಲೆಯ ಕುರುಹೆ ಕಾಣ್ತಾ ಇಲ್ಲ, ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಿ ಸರ್.
ಇದು ಹೌದೌದು, ಅದಂದ್ರೆ ಈ ಜಾಸ್ತಿ ಗೋಡು ಕೇಳ್ತದೆ ಸರ್ ಇದು ಗೊಬ್ಬರ ಗೋಡು.
ಹ್ಮ್. ಈ ಔಷಧಿ ಗಿೌಷಧಿ ಏನಾದ್ರು ಸಿಂಪಡಣೆ ಮಾಡಿದ್ದೀರಾ ಸರ್?
ಇಲ್ಲ, ಇಲ್ಲಿವರೆಗೆ ಏನು ಮಾಡಿಲ್ಲ, ಮಾಡು ಅಂತ ಹೇಳಿದ್ರು.
ಏನು ಮಾಡಿಲ್ಲ. ಹಾ ಹಾ ಹಾ.
ಈ ಭವಿಷ್ಯ ನೋಡಿ ಅಂತ ಹೇಳಿದ್ರು, ಅಲ್ಲ ಸ್ಪ್ರೇ ಮಾಡು ಅಂತ ಹೇಳಿದ್ರು.
ಮತ್ತೆ ಗೊಬ್ಬರ ಯಾವ್ದು ಕೊಟ್ಟಿದ್ದೀರಿ ಸರ್?
ಗೊಬ್ಬರ ನಾವು ಜಾಸ್ತಿ ಹತ್ತಿ ಪದಾರ್ಥ ಕೊಡೋದು.
ಹಾ
ಕೊಟ್ಟಿಗೆ ಗೊಬ್ಬರ ನೀಡುವ ಕೊಟ್ಟಿಗೆ ಗೊಬ್ಬರ ಹಾಕಿದ್ದು, ಇನ್ನು ಹತ್ತಿ ಪದಾರ್ಥ ಅದು ಬಿಟ್ಟರೆ ಯಾವ್ದು ಕೊಡೋದು.
ಹಾ ಹಾ. ಯಾವ ಔಷಧಿ ಗಿೌಷಧಿ ಏನು ಹೊಡೆದಿಲ್ಲ ಒಟ್ನಲ್ಲಿ, ಯಾವ್ದು ಕಾಯಿಲೆ ರುಜಿನ ಯಾವ್ದು ಇಲ್ಲ ಬಿಡಿ ಸರ್.
ಏನು ಇಲ್ಲಿವರೆಗೆ ಯಾವುದು ಯಾರು ಕಂಡಿಲ್ಲ. ಇದು ಬಂದಿದೆ ಏನೋ ಒಂದು ಈ ನೋಡಿ, ಇದು ಬಂಜಿ ಟ್ಯಾಪ್ ಅಂತ.
ಹಾ ಹಾ ಹಾ.
ಯಾವುದು
ಎಲ್ಲ ಒಂದೊಂದು ಅಷ್ಟೇ.
ಇದು ಒಂದೊಂದು ಬಂಜಿ ಟ್ಯಾಪ್ ಬಂದಿದೆ.
ಹಾ ಹಾ
ಆ ಬಂಜಿ ಟ್ಯಾಪ್ಗೆ ಅದೇನೋ ಒಳ್ಳೆ ಗೊಬ್ಬರ ಕೊಡ್ತೀನಿ ತಂದು ಒಂದು 25 ಕೆಜಿ ಬಂದು 1,000 ರೂಪಾಯಿ ಅದಾಕಿ ಸರೋಗುತ್ತೆ ಅಂತ ಹೇಳಿದ್ರು.
ಹಾ ಹಾ ಹಾ. ಹ್ಮ್ ಹ್ಮ್.
ಏನೋ ಸರೋಗುತ್ತೆ ಅಂದ್ಬಿಟ್ಟು ನಾನು ಬಿಟ್ಕೊ ಬಂದೆ, ಅದೇನು ಸರೋಗ್ಲಿಲ್ಲ.
ಹಾ ಹಾ ಹಾ.
ಸುಮ್ಮನೆ ಅದು ಹಾಕಿ ವೇಸ್ಟ್ ಆಯ್ತು ಸುಮ್ಮನೆ
ಎಲ್ಲ ಅಲ್ಲೊಂದು ಇಲ್ಲೊಂದು ಆ ಥರ ಆಗಿವೆ ಅಷ್ಟೇ ಮಿಕ್ಕಿದ್ದು.
ಆಗಿದೆ. ಅದು ಕಿಲ್ಸ, ಅದು ಸ್ಟಾರ್ಟಿಂಗಲ್ಲಿ ಕಿಲ್ಸ್ಬೇಕಾಯ್ತು. ಅವ್ರು ಕಿಲ್ಸ್ಬೇಡಿ, ಇದನ್ನ ಕೊಡಿ ಗೌರವ ಇಂಪ್ರೂವ್ ಆಗುತ್ತೆ ಅಂದ್ರು.
ಹಾ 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 ಹಾ.
ಅದು ಇಂಪ್ರೂವ್ ಆಗಿಲ್ಲ.
ಇಲ್ಲ, ಆದ್ರೂ ಸರ್ ಈ ತರದ ಪ್ಲಾಟ್ಗಳು ಬಹಳ ಕಡಿಮೆ ಈ ತರ ಬೆಳೆದಿರೋರು ನಾವು ಗಮನಿಸ್ದಂಗೆ.
ಆಮೇಲೆ ನಾವು ಏನೋ ಗೊತ್ತಾ, ಒಂದು ಕಳೆ ಒಂಚೂರು ಕಳೆ ಮಡಗಲ್ಲ.
ಬಹಳ ಕಳೆ ಇಲ್ಲ.
ಈಗ ತಿರ್ಗಾ ಮಳೆ ಹೋಗ್ಬಿಡ್ತು, ಈಗೆಲ್ಲ ಎಲ್ಲ ಕಿಳಿಸ್ತಾ ಇದೀನಿ ಎಲ್ಲ ಇದರಲ್ಲಿ
ಇಲ್ಲ ಇಲ್ಲ, ಕಳೆನೂ ಇಲ್ಲ, ತುಂಬಾ ಅದ್ದೂರಿಯಾಗಿ ಇದ್ ಮಾಡಿದಿರಿ ಸರ್.
ಕಳೆ ಕಿಳಿಸ್ತಾ ಇದೀನಿ. ಈಗ ಮಾಡಿದೀನಿ ಸಹ, ಮಾಡೋದು ನಮ್ಮ ಕೆಲಸ, ಕೊಡೋದು ದೇವ್ರ ಕೆಲಸ, ದೇವ್ರದ್ದು.
ಹಾ, ದೇವ್ರದ್ದು. ಇಲ್ಲ, ಒಂದೊಂದು ಗೊನೆನೂ 50ರಿಂದ 60 ಗಂಟೆ ತೂಗುತ್ತೆ. ಹಾ.
ಬೆಳೆಯೋದ್ರಲ್ಲೇನು ಒಳ್ಳೆಗೆರಲ್ಲಿ ವಿಚಾರಿಸಿದ್ರು ಹುಚ್ಚಬಿಟ್ಟಿ ಮಗ ಅಂತಾರೆ.
ಹ್ಮ್. ಹಾ, ಇಲ್ಲ ಇಲ್ಲ, ಅದೇ
ಇಲ್ಲ ಹುಚ್ಚ ಮಗ ಯಾಕೋ ಹಿಂಗೆ ಓದಾಡ್ತಾನೆ ಇವನು ಅಂತಾರೆ.
ಇಲ್ಲ, ಅದೇ ತರ ಬೆಳೆದಿದ್ದೀರಿ ಬಿಡಿ ಸರ್. ಭಾರಿ.
ಇಲ್ಲಿದೆ. ಆಮೇಲೆ ಆ ಕಡೆ ಪಪ್ಪಾಯಿ ಇದೆ, ಆ ಕಡೆ ಕಬ್ಬಿದೆ, 200 ತೆಂಗಿನ ಮರ ಇದೆ.
ಹಾ ಹಾ. ಹ್ಮ್, ಸರಿ ಸರ್. ಸರಿ ಸರಿ ಸರ್.
ನಮ್ಮ ಇಲ್ಲೊಂದು ನೂರಿದೆ, ಆ ಕಡೆ ಒಂದು 2 ಎಕರೆ ಅಲ್ಲೊಂದು ನೂರಿದೆ.
ಹ್ಮ್ ಹ್ಮ್ ಹ್ಮ್
ಇದೆ ಲಾಸ್ ಆಗ್ತದೆ, ಮನೆಯೆಲ್ಲ ಬೈತಾರೆ, ವ್ಯವಸಾಯ ಬಿಡಿ, ಬೇಡ ಬೇಡಿ ಬೇಡಿ ಅಂತ.
ಹ್ಮ್. ಎಲ್ಲ ಬಂದದ್ ಬಿಡಕ್ ಆಗಲ್ವಲ್ಲ.
ಅದೇನು ಅಭ್ಯಾಸ ಹುಚ್ಚು, ಈ ರೇಸ್ ಹುಚ್ಚು ಅಂತಾರಲ್ಲ ಹಂಗೆ ಇದು ಒಂದು ವ್ಯವಸಾಯದ ಹುಚ್ಚು.
ಹ್ಮ್. <laughs> ಇಲ್ಲ ಇಲ್ಲ, ಚೆನ್ನಾಗ್ ಬೆಳೆದಿದ್ದೀರಿ ಬಿಡಿ ಸರ್. ಹ್ಮ್. ಹಾ.
ಅದು ಲಾಸ್ ಆಗ್ಲಿ ಆದಾಯ ಆಗ್ಲಿ ಅಥವಾ ಸಾಲ ಆಗ್ಲಿ, ಸಾಲ ಆಮೇಲೆ ನನ್ನ ಹತ್ರ ದುಡ್ಡಿಲ್ಲ ಅಂದ್ರೂ ಸಾಲ ಮಾಡಿ ಆ ಟೈಮ್ ವ್ಯವಸಾಯ ಮಾಡ್ಬೇಕು
ಅಲ್ಲ, ಅದೇನಾರ ಆಗ್ಲಿ ಸರ್, ತುಂಬಾ ತುಂಬಾ ಚೆನ್ನಾಗಿ ಬೆಳೆದಿದ್ದೀರಿ ಬಿಡಿ. ಹ್ಮ್. <laughs> ಸರಿ ಸರ್. ಇಲ್ಲ, ಅವರೇಜ್ ನಿಮ್ಗೆ ಮಿನಿಮಮ್ 50 ಕೆಜಿ ತೂಗೆ ತಗುತ್ತೆ.
ಸರ್. 50 ಕೆಜಿ ಬರ್ತದೆ, ಮಾರ್ಕೆಟಿಂಗ್ ಬೇಕಲ್ಲ ನನಗೆ ಇಂಪಾರ್ಟೆಂಟ್.
ಹ್ಮ್. ಆ ಟೈಮ್ನಲ್ಲಿ ರೇಟು ಕೈ ಹಿಡಿಬೇಕು.
ಈಗ ಲಾಲ್ಬಾಗಲ್ಲಿ ಈಗ ಹೋಗಿದ್ದೆ ಮೊನ್ನೆ, ನಾನು ಲಾಲ್ಬಾಗಲ್ಲಿ ಮೆಂಬರು ಹೋಗಿದ್ದೆ.
ಹ್ಮ್ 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 ಹ್ಮ್
ಪಚ್ಚ ತಿರ್ಗೇ ಹೋಗ್ಬಿಡಿ ಸರ್ ಅಂತಾರೆ.
ಹ್ಮ್ ಹ್ಮ್.
ಯಾಕೆ ಅಂದರೆ ಎಲ್ಲ ಕಪ್ಪು ಬರುತ್ತೆ ಕಾಯಿ ಬೇಸೆ ಬಿಸಿಲು ಕಪ್ಪು ಬರುತ್ತೆ, ಆದ್ರಿಂದ ನೀವು ಬರಲೇಬೇಡಿ ಈ ಕಡೆ ಅಂತಾರೆ.
ಹಾ, ಬಿಸಿಲು ಈಗ ಬಿಸಿಲು. ಹ್ಮ್ ಹ್ಮ್ ಹ್ಮ್
ಇನ್ನೇನು ಹೇಳಿದ್ನವಲ್ಲ, ಯಾರು ಕೇಳಲ್ಲ ಅವನೇ, ಯಾವ ಮೆಂಬರು ಕೇಳಂಗಿಲ್ಲ, ಯಾರು ಇದು ಮಾಡೋಂಗಿಲ್ಲ.
ಹ್ಮ್
ಅದು ಹೇಳಿದ್ಮೇಲೆ ಮುಗೋಯ್ತು, ಇನ್ನು ಬರೋದು ತಗೋಂಗಿಲ್ಲ.
ಹ್ಮ್ ಹ್ಮ್
ಹಾಂ, ಆ ಥರ. ಈಗ ಪಪ್ಪಾಯಿ ಸುಮಾರು ಬೆಂಗಳೂರು ಮಾರ್ಕೆಟಲ್ಲಿ ಹುಡುಕ್ತೆ, ಯಾರು ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್.
ಅದಕ್ಕೆ ನೋಡಿದ್ರಲ್ಲ ನೀವು ಸಂತೆ, ನಿನ್ನೆ ಸಂತೆ ಮಾರಿದೆ, ಮಂಡ್ಯ ಕಡೆ ಒಂದಷ್ಟು ಮಾರಿದೆ.
ಹೌದೌದು. ಹ್ಮ್ ಹ್ಮ್.
ಆಮೇಲೆ ಯಾರೋ ಡೆಲ್ಲಿಯಲ್ಲಿ ಬಂದ ನಾನು 8 ರೂಪಾಯಿ ಕಟ್ ಮಾಡ್ತೀನಿ ಅಂತ, ಡೆಲ್ಲಿಯಲ್ಲಿ ಬಂದರೆ ಅರ್ಧ ಕಡ್ಕೊಬಿಡ್ತಾನೆ, ಗಿಡ ಹೋಗ್ಬಿಡ್ತದೆ.
ಹೌದು, ಡೆಲ್ಲಿ ಕಟಿಂಗ್.
ಸರಿ ಸರ್, ಒಟ್ಟಿನಲ್ಲಿ ಈ ಸರಿ ಆಗುತ್ತೆ ಬಿಡಿ ಸರ್. ಈಗ ಮಳೆ ಶುರು ಆಯ್ತಲ್ಲ, ಆಗುತ್ತೆ ಇದರಲ್ಲಿ ಬಾಳೆ ಬೆಳೆ ಬಿಡಿ ಸರ್.
ಈ ಮಳೆ ಆಯ್ತು, ನೋಡೋಣ ಹೆಂಗೆ ದೇವ್ರು ಏನ್ ಮಾಡ್ತಾನೆ ಅಂತ.
ಸರಿ ಸರ್. ಸರಿ sir, ನಮಸ್ಕಾರ ಸರ್.
Okay sir, thank you. ಹಾಂ, thank you.
ನಮಸ್ಕಾರ.